ಪೊಲೀಸ್ನವ್ರು ಮೈ ಮೊಳೆನೆಲ್ಲ ಪುಡಿ ಟಫಣ್ಣ ಈ ಬೋರ್ಡ್ ತೋರಿಸಿ ಬರೀ ತೊಂದರೆಗಿ ಸಿಗಾಕೋತಾ ಇದ್ದೀವಿ ಅಂಕಲ್ ಹೇಳಿಲ್ವಾ ಕಷ್ಟಗಳು ಬಂದ್ರೆ ಯಾವಾಗ್ಲೂ ಮಿಲಿಟರಿ ಟ್ರಕ್ ಸಾಲಾಗಿ ಒಂದ್ರ ಹಿಂದೆ ಒಂದು ಬರ್ತಾನೆ ಇರ್ತವೆ ನಾವು ಅಂತ ಶೂಟ್ ಮಾಡಿ ಬೂದಿ ಮಾಡಾಕ್ಬಿಡ್ಬೇಕು ಫೈರ್ ಫೈರ್ ತರ ಇರ್ಬೇಕು ಹೇಗಿರ್ಬೇಕು ಫೈರ್ ತರ ಇರ್ಬೇಕು ಗೊತ್ತಾ ಬೆಂಕಿ ತರ ಬಿಲ್ಡಿಂಗ್ ಬೆಂಕಿ ಎತ್ಕೊಂಡು ಉರಿತಾ ಇದೆ ಇಲ್ಲಿ ಗಂಡ ಸಾಗ ಬರಬಾರ್ದು ಹೋಗ್ರಿ ಬೆಂಕಿ ರೀ ನಿಮ್ಮ ಬಿಲ್ಡಿಂಗ್ ಅಥವಾ ಬೆಂಕಿ ಜೊತೆ ನೀವು ಸೇರಿದ್ರೆ ಹೀಟ್ ಜಾಸ್ತಿ ಆಗ್ಬಿಡುತ್ತೆ ನಾವು ನೀರ್ ಬಿಡಕ್ಕೆ ಬಂದಿರೋದು ಏ ಪೌತ್ರಿ ಹುಡುಗ್ರ ಹೋಗ್ರ

ಮೇಲ್ಗಡೆ ನಂದಿಗೆ ಸಿಗಿದಾರೆ ಕಾಪಾಡ್ತೀರಾ ಮಾ ಇಲ್ಲ ಬಂದ್ಯಾ ನೀನಿಲ್ಲದೆ ನನ್ನ ಲೈಫು ಮರುಭೂಮಿ ಆಗ್ಬಿಟ್ಟಿದೆ ನೀನ್ ನನ್ ಬಿಟ್ರೆ ಸೀಮೆ ಎಣ್ಣೆ ಸುರ್ಕೊಂಡು ಬೆಂಕಿ ಹಚ್ಕೊಂಡ್ ಸತ್ತೋಗ್ಬಿಡ್ತೀನಿ ಅಪ್ಪು ಕಿಸ್ಮಿ ಏನ್ ಕಾಣ್ತೀನಿ ರಾಣಿ ಇವಳು ತುಂದ್ರ ಲೋಕಕ್ಕೆ ಹೋಗ್ಬಿಟ್ಳು ಲಾಸ್ಟ್ಲೆ ಬೆಂಕಿ ಹಾಕೊಂಡು ಹುರಿತಾ ಇದೆ ಕಿಸ್ಮಿ ಕಿಸ್ಮಿ ಅಂತೆಳು ಏನೋ ಬೆಂಕಿ ಇದರಲ್ಲಿ ಹಾರಿಸ್ತಾ ಇದೇವಿಡ್ ಅಂತ ಕಷ್ಟದಲ್ಲಿ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಅಂತ ಗೇಟ್ ಇದೀನಿ ಕೆಳಗಿಂದ ಮೇಲೆ ಮೇಲಿಂದ ಕೆಳಗೆ ನಾನು ಒಬ್ಬ ಓಡಾಡ್ತೇನೆ ಯಾರು ಹೆಲ್ಪ್ ಮಾಡ್ತೀರಾ ಆದ್ರೂ ಬೈತೀರಾ ಇದ್ರಲ್ಲಿ ತರ್ತೀನಿ ತುಂಬಾ ದೊಡ್ಡದಾಗೋಯ್ತು ಈ ಬಿಲ್ಡಿಂಗ್ ಗೆ ಮುಳುಗೋಗ್ಬಿಡುತ್ತೆ

ನಿಮ್ ಚಲ್ಲಾಟಲ್ಲ ನನ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ ಇಲ್ಲ ಸರ್ ನಾವು ತುಂಬಾ ಒಳ್ಳೆ ಜನ ಸರ್ ಕಷ್ಟದಲ್ಲಿ ಸಹಾಯ ಮಾಡ್ತಾ ಇದ್ದೀವಿ ಸರ್ ಹೌದೌದು ಸರ್ ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗತ್ತೆ ನೀವೆಲ್ಲ ಎಷ್ಟು ಒಳ್ಳೆ ವೃತ್ತ ಕಳ್ಳನ್ ಮಕ್ಕಳ ನಡೆಯೋ ಸ್ಟೇಷನ್ ಗೆ ಇವತ್ತು ನಿಮ್ಮನ್ನ ಓದ್ ಲಾಕ ಪಲಾಕಿ ಬೆಂಡೆತಿ ಬೆಂಡೆ ಕೈ ಪೊಲೀಸರ್ ನಾಯಿ ಹೊಡೆದ ಬೆಲ್ಲಾ ದೌಬ ಬಿಟ್ಟೈತೆ ಇವರಲ್ಲಿ ಆನೆ ಇಟ್ಟಿದ್ರೆ ಬರೀ ಬೀಳದೆ ಹೊಟ್ಟೆಗೆ ನೀರ್ ಕೂಡ ಇಲ್ಲ ಅಂತ ಒದ್ದಾಡ್ತಿದ್ರೆ ಇವನೊಬ್ಬ ನೀನ್ ಇವತ್ತೆಲ್ಲ ಒತ್ತಿದ್ರೂ ನೀರು ಬರಲ್ಲ ವೈ ವೈ ಅಂದ್ರೆ ಎಲ್ಲೈತೆ ನೀರು ಎಲ್ಲ ಕೊಟ್ಬಿಟ್ಟಿದೀವಲ್ಲ ನಮ್ಗೆ ಉಳ್ಕೊಂಡಿರೋದು ಬಾರು ಬೀಲು ಅಯ್ಯೋ ನಂಗೆ ಒಟ್ಟೆ ಹಸುವಣ ನನಗೂ ಹಸುವಾಗ್ತಾ ಇದ್ದಣ್ಣ ಏನ್ ಮಾಡೋದಣ್ಣ ಮಗು ತುಂಬಾ ಆಯ್ತಾಯ್ತು ಬಂದ್ ತಗೊಂಡ್ ಹೋಗೋಣ ಅಂತ ಬಂದೆ ನೀನೇನು ಇಲ್ಲಿ ದೇವತಾ ಸೀರೆ ಬಂದಿದೆ ಕಣೆ ತುಂಬಾ ಚೆನ್ನಾಗಿದೆ ನೋಡ್ಬಿಟ್ಟು ತಗೊಂಡು ಹೋಗೋಣ ಅಂತ ಬಂದ ಹೌದೇನೆ ಅಷ್ಟು ಚೆನ್ನಾಗಿದ್ಯಾ ಹೌದು ಕಣೆ ಕಲರ್ ಡಿಸೈನ್ ಕಣೆ ಮುತ್ಕೊಡಕ್ ಬಂದೆ ನಿಮ್ಗೆಲ್ಲ ಮಗುಗೆ ಹಂಗೆ ಹೊಟ್ಟೆ ಎಸ್ಬಿಟ್ಟಿತ್ತು ಚೂರ್ ಬಂದ್ ಕಿತ್ಕೊಂಡ್ ತಿನ್ಬಿಟ್ಟೆ ಮಗು ಬಂದ್ ಕಿತ್ಕೊಂಡ್ ಇಲ್ಲ ಕಾಂತ್ರಿ ನನ್ ಮಕ್ಳ ಮೊನ್ನೆ ಲೇಡೀಸ್ ಅಷ್ಟು ಇವತ್ ಮಗುನ ಮುಸಡಿಗೆ ಒಂದ್ ಮುಡುಗದ ಅಂದ್ರೆ ಮುಖ ಎಲ್ಲ ಕೆಜಿ ಆಗಿ ಕೆಜಿ ಅಂದ್ರೆ ಕರ್ನಾಟಕ ಜೈಲ ನೋಡಿ ಜೈಲಲ್ಲಿ ಮುಖ ಕಾಲ ಜಾಮೂನ್ ಆಗಿ ಬಿಡ್ಬೇಕು ಹೋಗ್ಲಿ ಬಿಡಿ ಸರ್ ಆಯ್ತಮ್ಮ ಆಯ್ತು ನನ್ನ ಮಕ್ಕಳ ಇನ್ನೊಂದ್ ದಪ್ಪ ಈ ತರ ಗಲಾಟೆ ಮಾಡಿ ನನ್ ಕೈಗೆ ಸಿಕ್ಕಿದ್ರೆ ಕುಯ್ದು ಬಿಡ್ತೀನಿ ನಂಗಿನ್ನ ಮದ್ವೆನೆ ಆಗಿಲ್ಲ ಯಾಕಂದ್ರೆ ನಂಗಿನ್ನ ಹುಡುಗಿ ಸಿಕ್ಕಿಲ್ಲ ಏಯ್ ತ್ರಿನಾಥ್ರಿ ನಿಮ್ಮಿಬ್ಬರನ್ನೇ ಬಿಟ್ಟು ನನ್ನೇ ಯಾಕೆ ಹೊಡೆದಿದ್ ಗೊತ್ತಾ ನಂಗೇನ್ ಗೊತ್ತು ಲವ್ ಒಂದೇ ಕೆನಕ್ ಬಂದಿದೆ ಲವ್ ಪ್ರೀತಿಗೆ ಕಣ್ಣಿಲ್ಲ ಕಣ್ಣಿಲ್ಲ ಸರಿ ಮಗು ಇದೆಯಲ್ಲ ಮಗು ಇದ್ರೆ ಏನಂತೆ ಅವ್ರ ಕುತ್ಕೇಲಿ ತಾಳಿ ಇರ್ಲಿಲ್ಲ ಓಲ್ಡ್ ವೈಫ್ಗೆ ನೀವು ಲೈಫ್ ಕೊಡ್ತೀನಿ ಲಕ್ಕಿ ನನ್ನ ಮಗ ಮಗು ಬೇಕು ಅಂತ ನಾಳೆ ಇಂದಷ್ಟ ಮಾಪಾಡ ರೆಡಿಮೇಡ್ ವೈಫ್ ನ ಆ ಇನ್ಸ್ಪೆಕ್ಟರ್ ಅದೇನು ಕುಯ್ತೀನಿ ಅಂತೆಲ್ಲ ಬಿಟ್ಬಿಡ್ಬೇಕಾಗಿತ್ತು ನಂದು ಯಾವಾಗ ಇಲ್ಲಿಗೆ ಬಂದು ನೀವು ಆ ಮಗು ಹತ್ರ ಬನ್ನ ಕದ್ದಿಂತಿದ್ದಾಗ ಅದು ಮಗು ಬನ್ನ ಹಿಡ್ಕೊಂಡು ಅಳ್ತಾ ಇತ್ತು ತಿನ್ನಕ್ಕೆ ಅದು ಟೇಸ್ಟ್ ಇದೆ ಇಲ್ವಾ ಅಂತ ನಾವು ಸುಮ್ನೆ ಅಲ್ವೇನಾ ತಗೊಳ್ಳಿ ಬೇಡ ಇರ್ಲಿ ನಾನಿ ರಮ್ಮಿ ಕೋಮಿ ವೆಲ್ಕಮ್ ಟು ಸನ್ ರೈಸ್ ಶಾಪ್ ಈ ನಲ್ಲಿ ಅಂಗಡಿ ನಮ್ಮ ಅಣ್ಣಂದು ಒಂದ್ ವರ್ಷದ ಹಿಂದೆ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ್ಬಿಟ್ಟ ಪಾಪ ಅವ್ರ ಅಣ್ಣ ತೀರ್ಕೊಂಡ್ಬಿಟ್ರಂತೆ ಈಗ ತಿರುಪತಿಗೆ ಹೋಗ್ಬೇಕು ತಲೆ ನೋತಿದ್ಯಾ ಏನಾಣೆ ಈಗ ನಾವು ತಿರುಪತಿಗೆ ಯಾಕೆ ಹೋಗ್ಬೇಕು ಅಯ್ಯೋ ಹುಡುಗಿಯರ್ ಮುಂದೆ ನಮ್ ವೀಕ್ನೆಸ್ ಎಲ್ಲ ತೋರಿಸ್ಕೊಳ್ಳೋದು ಬೇಡಕ್ಕೂ ಅವ್ರ ಅಣ್ಣ ವೈಕುಂಠಕ್ಕೆ ಹೋಗ್ಬಿಟ್ಟಿದ್ದಾನಂತೆ ವೈಕುಂಠ ಏನ್ ಕುಂಟಾಗಿಂಟಂತೆ ಆ ಬಿಟ್ಟ ಅಂದ್ರೆ ಅಯ್ಯೋ ಇವ್ನ ಕನೆಕ್ಷನ್ ಕಿತ್ತೋಗಿದೆ ಸಿಕ್ಸಲು ಈಗ ನಾವು ತಿರುಪತಿಗೆ ಯಾಕೆ ಹೋಗ್ಬೇಕು ಹೇಳ್ತೀನಿ ತಿರು ಈಗ ಕೇಳು ತಿರುಪತಿ ಹೋಗ್ಬೇಕು ಅಂದಲ್ಲ ಅಲ್ಲಿ ತಲೆ ಬೋಡ್ಸಕ್ಕೆ ಜನ ಕಮ್ಮಿ ಇದಾರೆ ಅಂತ ಅದಕ್ಕೆ ನನ್ನ ಮಗನೇ ಅವ್ರ ಅಣ್ಣ ಹೋಗಿ ಪರ್ಮನೆಂಟ್ ಆಗಿ ಸೆಟ್ಲ್ ಆಗಿಬಿಟ್ಟಿದ್ದಾನೆ ಕೈ ಮುಗಿ ನಂದು ಈಗ ನಾವು ತಿರುಪತಿ ಯಾಕೆ ತಿರುಪತಿ ಹೋಗ್ಬೇಕು ಅಂದ ಈ ಅಂಗಡಿಲಿ ನೀವು ಹೊಸ ಜೀವನ ಶುರು ಮಾಡ್ಬೋದು ಬಂದ್ ಕದ್ದನ್ ಬಿಡ್ಬೋದು ಈ ಅಂಗಡಿಗೆ ಬಾಡ್ಗೆ ಬಾಡ್ಗೆನಾ ಅದನ್ನ ನಾನೇ ನಿಮ್ ಹತ್ರ ಕೇಳಿ ತಗೋತೀನಿ ಹಾಗಿದ್ಮೇಲೆ ಬಾಡಿಗೆ ಕೊಡ್ತೀನಿ ಹೋಯ್ ಏನದು ಟಪ್ಪಂಡ ಬಾಡಿಗೆ ಕೊಡೋದ್ ನೋಡ್ತಾ ಇದ್ದೀನಿ ಒಬ್ರೇ ಬಾಡಿಗೆ ಕೊಡ್ತಿದಾನೆ ಫ್ರೆಂಡ್ಸ್ ಅಂದ್ರೆ ಎಲ್ರೂ ಬಾಡಿಗೆ ಕೊಡೋದು ಒಬ್ನೇ ಬಾಡಿಗೆ ಕೊಡ್ತಿದೀಯ ನಾನು ಕೊಡ್ತೀನಿ ಅವನು ಕೊಡ್ತಾನ ಫ್ರೆಂಡ್ಸ್ ಮೇಲೆ ಎಲ್ರೂ ಕೊಡ್ಬೇಕು ನಂದು ನಂದು ಅದೇ ನಾನು ಬಾಡಿಗೆ ಕೊಡ್ತೀನಿ ಅಂದೆ ಈ ಬಿಲ್ಡಿಂಗ್ ನನ್ ಬಾಮೈ ಇದಂದು ನಾನು ಬಾಡಿಗೆ ಕೊಡ್ಬೇಕು ಬಾಡಿಗೆ ಕೊಟ್ಟಾಯ್ತು ಕಣ ನಾನು ಕೊಡ್ಬೇಕಮ್ಮ ಅಬ್ಬಾ ನನ್ನ ಮಗನಿಗೆ ಲವ್ ಬಾಡಿಗೆ ಕಣ ಅದಕ್ಕೆ ಇಂಥವ್ನೆಲ್ಲ ಅಲ್ಲಿ ಮಾಡಬಾರ್ದು ಅಂತ ಹೇಳುದು